ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾರ್ಗಶಿರ ಮಾಸ 29/12/2024ರಿಂದ 4/1/2025ರವರೆಗಿನ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹೊಸ ವರ್ಷ, ಆಂಗ್ಲ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ನಮ್ಮಲ್ಲಿ ಯಾವ ಬದಲಾವಣೆಗಳಾಗ್ತಕ್ಕಂಥದ್ದು ಇದೆಯಾ? ಹೊಸ ವರ್ಷಗಳು, ಹೊಸ ವಾರದ ಭವಿಷ್ಯ ಅಂತ ಕೂಡ ತಪ್ಪಲಾಗಲಾರ್ದು. ಈ ವಾರದಲ್ಲಿ ಏನಾದರೂ ವಿಶೇಷತೆ ಏನಾದರೂ ಇದೆಯಾ? ಮ್ಯಾಕ್ಸಿಮಮ್ ವಿಶೇಷತೆ ಕೆಲವೊಂದು ರಾಶಿ ಲಗ್ನದವ್ರಿಗೆ ಮ್ಯಾಕ್ಸಿಮಮ್ ಇದೆ ಕೂಡ. ನಾವು ಗ್ರಹಗಳ ಬದಲಾವಣೆಯನ್ನು ನೋಡಿಕೊಂಡು, ಜೊತೆಗೆ ಚಂದ್ರನ ಸ್ಥಾನಮಾನವನ್ನು ನೋಡಿಕೊಂಡು, ಇವೆಲ್ಲ ವಿಚಾರಗಳನ್ನು ತಗೊಂಡು ವಾರದ ಭವಿಷ್ಯವನ್ನು ನೋಡ್ತೇವೆ. ನೋಡಿ, ಒಂದು ಭಾಳ ವಿಶೇಷವಾಗಿ ನಾವು ಕೊಡ್ತಕ್ಕಂಥ ವಿಚಾರದಲ್ಲಿ ತಾವು ಎಲ್ಲ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದೀರ, ತುಂಬ ಸಂತೋಷ. ನಿಮ್ಮ ಈ ಒಂದು ಅಭಿಪ್ರಾಯಗಳು, ನೀವು ನನಗೆ ಕೊಡ್ತಕ್ಕಂಥ ಸಹಕಾರಗಳು ಖಂಡಿತವಾಗಿ ನಿಮಗೆ ನಾನು ಚಿರಋಣಿಯಾಗಿದ್ದೇನೆ. ನಂದು ಕೈಲಾದಂಥ ಒಂದು ಸಣ್ಣ ಸೇವೆಯನ್ನು ನಿಮ್ಮ ಮುಂದೆ ನಾನು ಮಾಡ್ತಾ ಇದ್ದೇನೆ. ಅದಕ್ಕೆ ಅಗತ್ಯವಾಗಿ ಒಳ್ಳೆಯದೂ ಇದೆ, ಕೆಟ್ಟದ್ದು ಇದೆ ಅಂತಕ್ಕಂಥದ್ದು ನಾನು ನೋಡಿದ್ದೇನೆ, ಇಲ್ಲ ಅಂತಲ್ಲ. ಎಲ್ಲರಿಗೂ ನಾನು ಒಳ್ಳೇನಾಗಬೇಕು ಅಂತಕ್ಕಂಥದ್ದು ಸಾಧ್ಯನೇ ಇಲ್ಲ. ಕೆಲವ್ರಿಗಾದರೂ ನಾನು ಒಳ್ಳೆಯ ಅಭಿಪ್ರಾಯಗಳು ನನ್ನ ಮೇಲಿದೆ. ತಾವು ನಮ್ಮನ್ನು ಫಾಲೋಅಪ್ ಮಾಡ್ತಿದ್ದೀರಾ, ತುಂಬ ಸಂತೋಷ. ನಿಮ್ಮ ಒಂದು ಸಹಕಾರ ಇದ್ದರೆ ಮಾತ್ರ ನಾವು ಇನ್ನಷ್ಟು ಕೂಡ ಒಳ್ಳೆಯದನ್ನು ಪ್ರೊವೈಡ್ ಮಾಡ್ಬೋದು. ನೋಡಿ, ಒಂದು ವಿಚಾರ, ಯಾವುದೇ ಒಂದು ವ್ಯಕ್ತಿ ನಿಮಗೆ ಸರಿಯಾದಂಥ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾನೆ ಎಂದಾಗ ಅವನದೇ ಆದಂಥ ಮ್ಯಾಕ್ಸಿಮಮ್ ಅವನು ಕಲ್ತ್ಕೊಳ್ತಕ್ಕಂಥದ್ದು, ನಿಮಗೆ ತಿಳಿಸ್ತಕ್ಕಂಥದ್ದು ಭಾಳ ಇರುತ್ತೆ. ಸುಮ್ಮ ಸುಮ್ಮನೆ ಏನೇನೋ ಹೇಳಲಿಕ್ಕಾಗಲ್ಲ. ಸುಮ್ಮ ಸುಮ್ಮನೆ ನೀವು ಏನೋ ಮಾಡೋಕ್ಕೋಗಿ ಯಾವುದು ಕೂಡ ಆಗೋದಿಲ್ಲ. It's a fact, ಅದು ಗೊತ್ತಿರತಕ್ಕಂಥ ವಿಚಾರ. ಎಲ್ಲರಿಗೂ ಸಾಮಾನ್ಯ ಜ್ಞಾನ ಅಂತಕ್ಕಂಥದ್ದು ಎಲ್ಲರಿಗೂ ಇರ್ತದೆ. ಸುಮ್ಮನೆ ನೀವು ಪೋಸ್ಟರ್ಸ್ನ ನೋಡಿ ಕೆಲವೊಂದು ಹಾಗೆ ಹೀಗೆ ಆಗಾಗ್ತದೆ ಹೀಗಾಗ್ತದೆ, it's a very silly. ಒಂದು ತಿಳ್ಕೊಳ್ಳಿ, ಒಬ್ಬ ಗುರುವನ್ನು ನೀವು ನಿಂದನೆಯನ್ನು ಮಾಡಿದ್ರೆ, ಚಾಂಡಾಳ ಗುರು ಆಗಲಿ ಅವನು ಏನೋ ಹೇಳಿದ್ದಾನೆ, ನೀವು ನಿಂದನೆ ಮಾಡೋಕ್ಕೆ ನಿಮಗೆ ಹಕ್ಕಿಲ್ಲ. ನೀವು ಇಷ್ಟ ಇಲ್ವಾ ನೋಡಬೇಡಿ ಆ ವಿಚಾರಗಳನ್ನು. ಇನ್ಕ್ಲೂಡಿಂಗ್ ಮೀ ಆಲ್ಸೋ, ನನ್ನ ಜೊತೆ ಸೇರಿಸ್ಕೊಂಡು ಹೇಳ್ತಿದ್ದೀನಿ. ನನಗಿಷ್ಟ ಆಗಲಿಲ್ವಾ ನೀವು ಬೇಡ ನೋಡಬೇಡಿ, ನನ್ನ ಮಾತನ್ನು ಕೇಳಬೇಡಿ, never, don't worry about that. ಸಾಧ್ಯವಾದಷ್ಟು ಕೂಡ ನಾವು ಒಂದು ಪ್ರಪಂಚಕ್ಕೆ ಒಳ್ಳೆಯದನ್ನು ಕೊಡೋಕ್ಕೆ ನಾವು ಒಂದು ಸಂಕಲ್ಪವನ್ನು ಮಾಡೋಣ. ಈ ಒಳ್ಳೆಯದು ನಿಜವಾಗ್ಲೂ ನಮಗೆ ಭಾಳಷ್ಟು ಪ್ರೇರಿತವಾಗ್ತದೆ. ಯಾಕೆಂದರೆ ನೋಡಿ, ಇನ್ನು ನಾವು ಭಾಳಷ್ಟು ನಿದರ್ಶನ ವಿವೇಕಾನಂದರದು, ಮತ್ತೊಂದು ರಾಮಕೃಷ್ಣ ಪರಮಹಂಸರದೆಲ್ಲ ಓದ್ತಾ ಇರ್ತೀವಿ. ಕೆಲವೊಮ್ಮೆ ನಾವು ಅಂದಿನ ಕಾಲದಲ್ಲಿರ್ತಕ್ಕಂಥ ಮನಸ್ಥಿತಿನೇ ಜನಗಳಲ್ಲಿ ಇದೆ. ಅದೇ ಫುಡ್ಡು, ಅದೇ ಒಂದು ಬೆಳಕು, ಅದೇ ನೀರು ಎಲ್ಲ ಇದೆ. ಆದರೆ ಜನಗಳ ಮನಸ್ಥಿತಿ ಬದಲಾವಣೆ ಆಗ್ತಾ ಇದೆ. ಆ ಮನಸ್ಥಿತಿ ಬದಲಾವಣೆಯಿಂದ ನಿಜವಾಗ್ಲೂ ನಾವು ಅಧಃಪತನಕ್ಕೆ ಹೋಗ್ತಾ ಇದ್ದೇವೆ. ಈಸಿ ಮೆಥಡಲ್ಲಿ ಎಲ್ಲ ಸಿಕ್ಬಿಡ್ಬೇಕು ಅಂದ್ರೆ how it is possible? ಒಂದು ಸೊಸಿ ನಾವು ಒಂದು ಏನೋ ಒಂದು ಹಾಕಿದ್ದೀವಿ, ಮೆಣಸಿನ್ಕಾಯಿ ಗಿಡ ಹಾಕಿದ್ದೀವಿ ಅಂದರೆ ಅದು ಬೆಳೆ ಬರೋವರೆಗೂ ಕಾಯುವಷ್ಟು ತಾಳ್ಮೆ ಇಲ್ಲ ಅಂದರೆ how it is possible? ಖಂಡಿತ ಕಷ್ಟ ಇದೆ. ಇವಾಗ ಇನ್ಸ್ಟೆಂಟಾಗೆಲ್ಲ ಸಿಗ್ತಾ ಇದೆ ಅಂದರೆ it's a very very dangerous, you know that, ನಿಮಗೆ ಗೊತ್ತಿರಬೇಕು ಅದು. ಇಡ್ಲಿ ಏನಾದರೂ ಎಲ್ಲ ಇನ್ಸ್ಟೆಂಟಾಗಿ ಚಕ್ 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 ಅಂತ ಸಿಗ್ತಾ ಇದೆ ಅಂದರೆ ಅದರಿಂದ ಮ್ಯಾಕ್ಸಿಮಮ್ ಸಮಸ್ಯೆ ಇದ್ದೇ ಇರ್ತದೆ. ಅದು ನಮಗೆ ಗೊತ್ತಿಲ್ಲದಲೇ ತೊಗೊಳ್ತೀವೋ ಗೊತ್ತಿದ್ದೋ ತಗೊಳ್ತೀವೋ ಗೊತ್ತಿಲ್ಲ, ಅದು ಬೇರೆ ವಿಚಾರ ಆಗ್ತದೆ. ಈ ಒಂದು ಹೊಸ ವರ್ಷ, ಈ ವಾರ ಭವಿಷ್ಯ ಕೊನೆಯ ಹಾದಿಯಲ್ಲಿದ್ದೇವೆ ಹೊಸ ವರ್ಷಕ್ಕೆ. ಈ ಒಂದು ಹೊಸ ವರ್ಷ ಯಾರಿಗೆ ಚೈತನ್ಯವನ್ನು ಕೊಡ್ತಕ್ಕಂಥದ್ದಿರುತ್ತೆ, ನಾವೆಲ್ಲ ಹೊಸತನವನ್ನು ತಗೊಳ್ತಕ್ಕಂಥದ್ದಿರುತ್ತೆ. ಆಂಗ್ಲ ಹೊಸ ವರ್ಷ, ನಮ್ಮ ಹಿಂದೂಗಳ ಹೊಸ ವರ್ಷ ಪ್ರಾಕೃತಿಕವಾಗಿ ಬರ್ತಕ್ಕಂಥದ್ದು ಚೈತ್ರ ಮಾಸ ಪ್ರಾರಂಭದಲ್ಲಿ, ಎಲ್ಲರಿಗೂ ಗೊತ್ತಿರೋ ವಿಚಾರ. ಎಲ್ಲ ಸ್ವಾಭಾವಿಕವಾಗಿ ಎಲೆ ಚಿಗುರೊಡೆದು ಹೊಸತನವನ್ನು ನಮಗೆ ಕೊಟ್ಟು ನಮ್ಮಲ್ಲೂ ಹೊಸತನವನ್ನು ಕೊಡ್ತಕ್ಕಂಥದ್ದು ಪ್ರಕೃತಿಯಾಗಿರೋದ್ರಿಂದ ನಮ್ಮ ಒಂದು ಹಿಂದೂ ಧರ್ಮ ಬಹಳ ಸನಾತನ ಧರ್ಮ ಅಂತ ಕರೆದ್ವಿ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಅದನ್ನು ಉಳಿಸಿ ಬೆಳೆಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಬೇಕು. ಇವತ್ತು ಎಷ್ಟೋ ಧರ್ಮಾತ್ಮರು, ಎಷ್ಟೋ ಮಹಾತ್ಮರು ಅದರ ವಿಚಾರಗಳನ್ನು ನಾವು ಎತ್ತಿಡತಕ್ಕಂಥ ಕೆಲಸಗಳನ್ನು ಅವರು ಮಾಡಬೇಕಾಗ್ತದೆ. ಸ್ನೇಹಿತರೆ, ಇದು ಲಚ್ಚರಾಗ್ತದೆ ನಿಮಗೆ. ಇವತ್ತು ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು ನಾವು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಚಂದ್ರ ವೃಶ್ಚಿಕ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶ, ಅಂದರೆ ವೃಶ್ಚಿಕ ರಾಶಿಯಿಂದ ಕುಂಭರಾಶಿಗೆ ಚಲನವನ್ನು ಮಾಡ್ತಕ್ಕಂಥದ್ದು. ನಾವು ಚಂದ್ರ ಜ್ಯೇಷ್ಠ ನಕ್ಷತ್ರ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರ, ಹಾಗೆ ಶ್ರವಣ ನಕ್ಷತ್ರ, ಧನಿಷ್ಠ, ಶತಭೀಷ ನಕ್ಷತ್ರದಲ್ಲಿ ಸಂಚಾರವನ್ನು ಕೊನೆಗೊಳಿಸ್ತಾ ಇದ್ದಾನೆ. ಜೊತೆಗೆ ಶುಕ್ರ ಸಹಿತವಾಗಿ ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶ, ಏಕಾದಶ ಭಾವ, ಶನಿಯೊಟ್ಟಿಗಿನ ಯುತಿ ಅಂತ ಕರೆದ್ವಿ. ಇದು ಒಂದು ರೀತಿಯಾಗಿ ವಿಪರೀತ ರಾಜಯೋಗ ಅಂತ ಕೂಡ ಕರೆದ್ವಿ. 2 ಮತ್ತು 7ರ ಅಧಿಪತಿ 11ರ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, 11ರ ಅಧಿಪತಿಯ ಜೊತೆ ಸ್ಥಿತವಾಗಿರ್ತಕ್ಕಂಥದ್ದು. ಅದೊಂದು ವಿಡಿಯೋ ಮಾಡ್ತೇನೆ ನಿಮಗೆ. This is the very very good conjunctions ಅಂತ ಕೂಡ ನೋಡಿದ್ವಿ. ಈ ಯುತಿಯಿಂದ ಬದಲಾವಣೆ ಅತ್ಯದ್ಭುತವಾಗಿರ್ತಕ್ಕಂಥ ಮಹಾನುಭಾವರನ್ನು ಜಗತ್ತಿಗೆ ಕೊಟ್ಟಿರ್ತಕ್ಕಂಥದ್ದು ಈ ಒಂದು ಶುಕ್ರ ಮತ್ತು ಶನಿಯ ಸಂಗಮ. ಅದು ಯಾವ ಮಹಾನುಭಾವರು ಹುಟ್ಟಿದ್ದಾರೆ, ದೇಶಕ್ಕೆ ಏನು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ನೋಡೋಣ 12 ರಾಶಿಗಳ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು, ಜೊತೆಗೆ ಒಂದು ಗ್ರಹಗಳ ಒಂದು ಸ್ಥಿತಿಗತಿಗಳನ್ನು ನೋಡೋಣ. ಗುರು ಸ್ಥಿತವಾಗಿರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ.
ಕೇತು ಯಥಾಸ್ಥಿತವಾಗಿ ಕೂತಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ, ಕುಜ ವಕ್ರನಾಗಿ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಬುಧ ಸಹಿತವಾಗಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಸೂರ್ಯ ಸಹಿತವಾಗಿ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಶುಕ್ರ ಬದಲಾವಣೆ ಇಲ್ಲದೆ ಕುಂಭರಾಶಿಗೆ ಪ್ರವೇಶ ಆಗಿದ್ದಾನೆ. ರಾಹು ಸಹಿತವಾಗಿ ಕೂತಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ. ಮೊದಲ ವಿಚಾರವಾಗಿ ನಾವು ತಗೊಂಡಾಗ ಮೊದಲು ಮೇಷರಾಶಿ ಈ ವಾರದ ಭವಿಷ್ಯ ನೋಡಿ. ಮೇಷರಾಶಿಯವರಿಗೆ ಒಂದು ರೀತಿಯಾಗಿ ಬಲ ಇರ್ತಕ್ಕಂಥದ್ದು ಈ ಒಂದು ವಾರ ತಾಳುತ್ತೆ. ಏಕೆಂದರೆ ಎರಡು ಏಕಾದಶ ಭಾವಗಳನ್ನು ತಾವು ಕೊಡ್ತಾ ಇರ್ತಕ್ಕಂಥ ಎರಡು ಗ್ರಹಗಳಿದೆ. ಶನಿ ಸಹಿತವಾಗಿ ವೀಕ್ಷಣೆಯನ್ನು ಮಾಡ್ತಾನೆ. ಆದರೆ ಮಾರಕ ಎಚ್ಚರ, ಏಕೆಂದರೆ ಮಾರಕ ಭಾವ ಒಂದು ರೀತಿಯಾಗಿ ಎಲ್ಲ ಥರದ ಆಸೆ ಆಕಾಂಕ್ಷೆಗಳನ್ನು ಕೊಟ್ಟು ಅದೇ ನಿಮಗೆ ಸಮಸ್ಯೆ ಆಗಬಹುದು. 2 ಮತ್ತು 7ರ ಅಧಿಪತಿ ಫ್ಯಾಮಿಲಿ ಅಂದರೆ ನಿಮ್ಮ ಹಣಕಾಸಿನ ಅಧಿಪತಿ, ಸಂಗಾತಿಯ ಅಧಿಪತಿ ಆಗಿರ್ತಕ್ಕಂಥದ್ದು ಏಕಾದಶ ಭಾವ. ವಿಪರೀತ ಆಸೆಯಿಂದ ರಾಹು 12ರ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗಬಹುದು. ನಿಮ್ಮ ವಿಪರೀತ ಆಸೆಗೆ ಕಡಿವಾಣ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ಬಹಳ ಮುಖ್ಯ. ವಿದ್ಯಾಭ್ಯಾಸದಲ್ಲಿ ಕೊಂಚ ಅಭಿವೃದ್ಧಿ ಬಂದರೂ ಸಹಿತವಾಗಿ ಮರ್ತೋಗ್ತಕ್ಕಂಥ ಕಾಯಿಲೆಗಳು ಬಂದಿರುತ್ತೆ. ಏನಾದರೂ ಟೆಸ್ಟ್ ನಡೀತಾ ಇದೆಯಾ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಬಿಸ್ನೆಸ್ ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಬೂಮ್ ಆಗ್ತದೆ. ಅದನ್ನು ಕನ್ಸಿಸ್ಟೆನ್ಸಿಯಾಗಿ ಉಳಿಸ್ಕೋಬೇಕು. ಧನಸ್ಥಾನದಲ್ಲಿ ಗುರು ರೆಟ್ರೋಗ್ರೇಡಲ್ಲಿದ್ದಾನೆ. ಕುಟುಂಬ ಸ್ಥಾನದಲ್ಲಿ ರೆಟ್ರೋಗ್ರೇಡ್ ಇದ್ದಾಗ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವ್ಯವಸ್ಥೆ ಬರ್ತದೆ ಹೋಗ್ತದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಮೇಷರಾಶಿಯವರು ಅತ್ಯಗತ್ಯವಾಗಿ ಎಲ್ಲ ಥರದ ಲಾಭವನ್ನು ತಾವು ಪಡಿಬೇಕು ಅಂದರೆ ಅದ್ಭುತವಾಗಿರ್ತಕ್ಕಂಥದ್ದು ದುರ್ಗಾರಾಧನೆ, ಹಾಗೆ ಕರಿ ಉದ್ದಿನ ಕಾಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ. ಸಾಧ್ಯವಾದಷ್ಟು ನಾನು ಪ್ರತಿ ವಾರ ಹೇಳ್ತಾ ಇದ್ದೇನೆ, ದುರ್ಗಾ ಕವಚ ಮಂತ್ರಗಳನ್ನು ಪಠನೆ ಮಾಡಿ ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡಿ ಅಂತಕ್ಕಂಥದ್ದು. ಇದು ನಿಮಗೆ ಅತ್ಯಂತ ಶುಭವನ್ನು ಕೊಡ್ತದೆ. ಆಕ್ಟಿವ್ನೆಸ್ ಜಾಸ್ತಿ ಆಗಲಿಕ್ಕೋಸ್ಕರ ಒಂದಷ್ಟು ಕುಂಕುಮ, ಶುದ್ಧ ಕುಂಕುಮವನ್ನು ನೀರಲ್ಲಿ ಬೆರೆಸಿ ಅಥವಾ ಗುಲಾಬಿ ದಳಗಳನ್ನು ನೀರಲ್ಲಿ ಬೆರೆಸಿ ತಾವು ಸ್ನಾನವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಸ್ವಲ್ಪ ಎನರ್ಜಿ ಜಾಸ್ತಿ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಈ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು ನೋಡಿ. 10ರ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಬೆಳಗ್ತಾನೆ. ರಾಜಕೀಯವಾಗಿ ಲಾಭವನ್ನು ತರ್ತಕ್ಕಂಥದ್ದಿರ್ತದೆ. ಗುರು ಜೀವಕಾರಕ ರೆಟ್ರೋಗ್ರೇಡ್ ಆದರೂ ಸಹಿತವಾಗಿ ನಿಮಗೆ ಲಾಭಸ್ಥಾನದಲ್ಲಿರ್ತಕ್ಕಂಥ ರಾಹು ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಹೆಸರು ಕೀರ್ತಿ, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೂ ಸಹಿತವಾಗಿ ಒಂದಷ್ಟು ಸಣ್ಣ ಪುಟ್ಟ ಲಾಭಗಳನ್ನು ನೋಡ್ಬೋದು. ನಿಮ್ಮ ಎಫರ್ಟಿಂದ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ವಾಹನ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆ ವೃಷಭ ರಾಶಿಯವರಿಗೆ ಈ ವಾರ ದೊರಕಿಸ್ತಾ ಇದೆ. ಜೊತೆಗೆ ನೋಡಿ, ಎರಡರ ಅಧಿಪತಿಯಾಗಿರ್ತಕ್ಕಂಥದ್ದು ಪಂಚಮಾಧಿಪತಿಯಾಗಿರೋ ಸಪ್ತಮ ಸ್ಥಾನ, ವೈವಾಹಿಕ ಜೀವನದಲ್ಲೂ ಅಭಿವೃದ್ಧಿ ಇರ್ತಕ್ಕಂಥದ್ದು ಇರ್ತದೆ. ವೃಷಭ ರಾಶಿಯವರಿಗೆ ಒಂದು ರೀತಿಯಾಗಿ ನೆಮ್ಮದಿಯ ವಾರ ಅಂತ ಕೂಡ ನೋಡಿ.
ಖಂಡಿತವಾಗಿ ದಶಮಾಧಿಪತಿ ಜೊತೆಯಲ್ಲಿದ್ದಾನೆ ಶುಕ್ರ ಅಂದಾಗ ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ದೀರ್ಘವಾಗಿ ತರ್ತಕ್ಕಂಥದ್ದು ಈ ಒಂದು ವಾರ ಕೂಡ ಆಗ್ತದೆ. ವೃಷಭ ರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ವಾರ. ಖಂಡಿತವಾಗಿ ನೀವು ರಾಯರ ಆರಾಧನೆಯನ್ನು ಮಾಡಿದಷ್ಟು ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗುತ್ತೆ. ಮಿಥುನ ರಾಶಿಯವರ ಈ ವಾರದ ಭವಿಷ್ಯ ಹೇಗಿರುತ್ತೆ? ರಾಶಿ ಅಧಿಪತಿ 6ರ ಸ್ಥಾನದಲ್ಲಿ ಕೂತಿದ್ದಾನೆ. ನಾನು ಪ್ರತಿ ವಾರ ಮಿಥುನ ರಾಶಿಯವರಿಗೆ ಹೇಳ್ತಾ ಇದ್ದೇನೆ, ಒಂದು ರೀತಿಯಾಗಿ ನಿಮಗೆ ಆರೋಗ್ಯದ ವಿಚಾರವಾಗಿ ಎಚ್ಚರ ಅಂತ ಹೇಳ್ತಾ ಇದ್ದೇನೆ. ಆರೋಗ್ಯದಲ್ಲಿ ಎಚ್ಚರವಾಗಿರಬೇಕು. ಆದಷ್ಟು ಮಿಥುನ ರಾಶಿಯವರಿಗೆ ನಷ್ಟ ಸ್ಥಾನದಲ್ಲಿರ್ತಕ್ಕಂಥ ಗುರು ರೆಟ್ರೋಗ್ರೇಡಲ್ಲಿ ಸ್ವಲ್ಪ ಹಣ ವ್ಯಯವನ್ನು ಮಾಡ್ತಾನೆ. ಆರೋಗ್ಯದಲ್ಲಿ ಸಮಸ್ಯೆಯನ್ನು ಕೊಡ್ಬೋದು, ಸಂಗಾತಿಯ ಜೊತೆ ಸಮಸ್ಯೆಯನ್ನು ಕೊಡ್ಬೋದು, ಕೆಲಸದಲ್ಲಿ ಸಮಸ್ಯೆಯನ್ನು ಕೊಡ್ಬೋದು. ಇವೆಲ್ಲ ವಿಚಾರಗಳು ಸ್ವಲ್ಪ ನಿಮಗೆ ಜಾಗರೂಕತೆ. ನೋಡಿ, ಮಿಥುನ ರಾಶಿಯವರಿಗೆ ಚಂದ್ರನ ಸ್ಥಾನಮಾನವನ್ನು ಹಾದು ಹೋಗ್ತಕ್ಕಂಥದ್ದು 6ರ ಸ್ಥಾನ, 7, 8, 9ರ ಸ್ಥಾನದಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಕಿರಿಕಿರಿ, ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅದೇ ಮುಖ್ಯ ಆಗ್ತದೆ. ಸುಮ್ಮನೆ ನೋಡಿ, ನೀವು ನಿಮ್ಮ ಕಲ್ಪನಾ ಯುಗವನ್ನು ಬಿಟ್ಟು ವಾಸ್ತವವಾಗಿ ಯೋಚನೆಯನ್ನು ಮಾಡೋದು ಕಲ್ತ್ಕೊಳ್ಳಿ. ಮಿಥುನ ರಾಶಿಯವ್ರಿಗೆ ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಈ ಕಲ್ಪನಿಕ ಲೋಕವನ್ನು ಬಿಟ್ಟು ವಾಸ್ತವತೆ ಏನಿದೆಯೋ ಆ ವಾಸ್ತವವನ್ನು ಹೊಂದ್ಕೊಳ್ಳಿ. ಇದು ನಿಮಗೆ ಮ್ಯಾಕ್ಸಿಮಮ್ ಶುಭವನ್ನು ತರ್ತದೆ. ಇದು ನಿಮಗೆ ಅದ್ಭುತವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡೋಕ್ಕೆ ಪ್ರೇರೇಪಣೆಯನ್ನು ಮಾಡುತ್ತೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ರಾಯರ ಸನ್ನಿಧಾನವನ್ನು ಭೇಟಿ ಮಾಡಿ, ಆಗಿಂದಾಗೆ ಕಡಲೆಬೇಳೆಯ ಫಲಹಾರವನ್ನು ದುರ್ಗಾ ದೇವಸ್ಥಾನದಲ್ಲಿ ಹಂಚ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಅಥವಾ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿದ್ರೂ ತೊಂದರೆ ಇಲ್ಲ, ಭೇಟಿ ಮಾಡಿ ಅಲ್ಲಿರ್ತಕ್ಕಂಥವ್ರಿಗೆ ಕಡಲೆಕಾಳು ಫಲಹಾರ ಕೊಡಿ ಅಥವಾ ಕಡಲೆಕಾಳಾದರೂ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಒಂದಷ್ಟು ಶುಭ ಅಥವಾ ನಿಮಗೆ ಅಶುಭ ಆಗ್ತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರಗಳು ನಿಮ್ಮನ್ನು ಶಕ್ತಿಯುತವಾಗಿ ಮಾಡ್ತದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ, ಕಟಕರಾಶಿಯ ಅಧಿಪತಿ ಕಟಕರಾಶಿ ಪಂಚಮ, ಷಷ್ಠ, ಸಪ್ತಮ, ಅಷ್ಟಮದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ಕಟಕ ರಾಶಿಯವ್ರಿಗೆ ಒಂದು ರೀತಿಯಾಗಿ ಒತ್ತಡದ ವಾತಾವರಣ ಇರ್ತಕ್ಕಂಥ ವಾರ ಅಂತ ನೋಡಿದ್ರು. ಒಂದಷ್ಟು ಒತ್ತಡ, ಹಣಕಾಸಿನ ವ್ಯವಸ್ಥೆ ಆಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಶನಿ ಮತ್ತು ಶುಕ್ರರ ಸಂಗಮದಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರಬಹುದು, ಇದ್ದಕ್ಕಿದ್ದಾಗೆ ಧನಾಗಮ ಬರಬಹುದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ವಾರ ಅಗತ್ಯತೆ ಇದೆ. ಸ್ವಲ್ಪ ಮಟ್ಟಿಗೆ ಸಂಗಾತಿಯ ಆರೋಗ್ಯ ಅಥವಾ ತಮ್ಮ ಫ್ಯಾಮಿಲಿ ವಿಚಾರದಲ್ಲಿ ಚೂರು ಕಿರಿಕಿರಿಗಳಾಗಬಹುದು. ಈ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಏಕಾದಶ ಅಧಿಪತಿ ಅಂತ ಕೂಡ ನೋಡಿದ್ವಿ. ನಿಮಗೆ ವಾಹನ ಖರೀದಿ ಯೋಗವನ್ನು ತರಬಹುದು.
ಅಥವಾ ಸೈಟ್ ಖರೀದಿ ಯೋಗವನ್ನು ತರಬಹುದು. ಹಾಗೆ ಸಮಸ್ಯೆಯನ್ನು ಕೊಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ. ನೀವು ಸಾಧ್ಯವಾದಷ್ಟು ಉಮಾಮಹೇಶ್ವರಿ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಬಹಳ ಮುಖ್ಯ ಆಗ್ತದೆ. ಸ್ನೇಹಿತರೆ, ನೀವು ಈ ದೇವಸ್ಥಾನಗಳನ್ನು ಭೇಟಿ ಮಾಡಿದಾಗ ಖಂಡಿತವಾಗಿ ನಿಮಗೆ ಅಲ್ಲಿರ್ತಕ್ಕಂಥ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತದೆ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥದ್ದು ಹಾಲು ಮತ್ತು ಮೊಸರಿನ ಅಭಿಷೇಕವನ್ನು ಉಮಾಮಹೇಶ್ವರಿಗೆ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯ ಭವಿಷ್ಯ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವರಿಗೆ ಮಾರಕ ಸ್ಥಾನದ ಅಧಿಪತಿ ಅಂತ ನೋಡೋದು. ಯಾಕೆಂದರೆ ಶುಕ್ರ ನಿಮಗೆ 3 ಮತ್ತು 10ರ ಅಧಿಪತಿ ಮಾರಕ ಅಂತ ನೋಡಿದ್ವಿ. ಶುಕ್ರ ಸಪ್ತಮ ಸ್ಥಾನಕ್ಕೆ ಹೋಗಿದ್ದಾನೆ. ಇಲ್ಲಿ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ಇನ್ನಷ್ಟು ನಿಮಗೆ ಒತ್ತಡದ ವಾತಾವರಣ ಇರ್ತದೆ. ಸ್ವಲ್ಪ ಎಚ್ಚರಿಕೆ ಸಿಂಹರಾಶಿಯವರು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯತೆ ಇದೆ. ಚಂದ್ರನ ಸ್ಥಾನ ಚತುರ್ಥ, ಪಂಚಮ, ಷಷ್ಠ, ಸಪ್ತಮದಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ಈ ನಕ್ಷತ್ರಗಳಲ್ಲಿ ಹಾದು ಹೋಗ್ಬೇಕಾದ್ರೆ ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಸಿಂಹರಾಶಿಯವ್ರಿಗೆ. ಹಾಗೆ ನೋಡಿ, ಒಂದು ವಿಚಾರದಲ್ಲಿ ಭಾಳ ನೀವು ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಯಾರು ಸಿಂಹರಾಶಿಯಲ್ಲಿದ್ದಿರೋ ತಾಯಿಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇದು ನಿಮಗೆ ಸ್ವಲ್ಪ ಹಿನ್ನಡೆಯನ್ನು ತರ್ತಕ್ಕಂಥದ್ದಿರುತ್ತೆ. ತಾಯಿಯ ವಿಚಾರದಲ್ಲಿ ನೀವು ಶ್ರದ್ಧಾಭಕ್ತಿಗಳಿಂದ ಇದ್ದರೆ ಮಾತ್ರ ಸಿಂಹರಾಶಿಯವರಿಗೆ ಏಳಿಗೆ ಸಾಧ್ಯತೆ ಇರ್ತದೆ, ಇಲ್ಲಾಂದರೆ ಕಷ್ಟ. ತಾಯಿ ನಿಂದನೆ ಅಥವಾ ತಾಯಿಯೊಟ್ಟಿಗಿನ ವ್ಯವಹಾರಗಳಲ್ಲಿ ಚೆನ್ನಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನೀವು ತಾಯಿಯೊಟ್ಟಿಗಿನ ಸಂಬಂಧಗಳಲ್ಲಿ ಚೆನ್ನಾಗಿದ್ದರೆ ಮಾತ್ರ ಸಿಂಹರಾಶಿಯವರಿಗೆ ಅಭಿವೃದ್ಧಿ ಇರ್ತದೆ. ಬಿ ಕೇರ್ಫುಲ್, ಇಲ್ಲಾಂದರೆ ಕಷ್ಟ ಆಗ್ತದೆ. ಸ್ನೇಹಿತರೆ ನೋಡಿ, ಸಿಂಹರಾಶಿಯವರು ವ್ಯಾಪಾರ ವಹಿವಾಟುಗಳು ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದಿರುತ್ತೆ. ನಿಂದನೆಗಳು ಬರಬಹುದು, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರಬಹುದು. ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. 12ರ ಸ್ಥಾನದಲ್ಲಿ ಕುಜನಿದ್ದಾನೆ, ನಷ್ಟ ಅಥವಾ ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಇದ್ದಕ್ಕಿದ್ದಾಗ ಏನಾದರೂ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸೊ ಎಚ್ಚರಿಕೆ. ಸಿಂಹರಾಶಿಯವರಿಗೆ ಈ ವಾರ ತಾವು ತಾಯಿ ದುರ್ಗಾರಾಧನೆಯನ್ನು ಮಾಡಿದಷ್ಟು, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ದಷ್ಟು ಕೂಡ ಒಳ್ಳೆಯದಾಗುತ್ತೆ. ಸಾಧ್ಯವಾದಷ್ಟು ತೊಗರಿ ಬೇಳೆಯನ್ನು ಆಗಿಂದಾಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಉದ್ದಿನ ಒಡೆಯನ್ನು ಆಂಜನೇಯನಿಗೆ ಆರವಾಗಿ ಶನಿವಾರಗಳಂದು ಹಾಕಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಭವಿಷ್ಯ ಹೇಗಿರುತ್ತೆ? ರಾಶಿ ಅಧಿಪತಿಯಾಗಿರ್ತಕ್ಕಂಥ ತೃತೀಯ ಭಾವದಲ್ಲಿದ್ದಾರೆ. ಕನ್ಯಾ ರಾಶಿಯವರಿಗೆ ನೀವು ನಿಮ್ಮ ತೋಳ್ಬಲ, ನಿಮ್ಮ ಎಫರ್ಟ್ ಹಾಕಿದ್ರೆ ಮಾತ್ರ ಡೆಡಿಕೇಟ್ ಆಗಿರ್ಬೋದು. ಸ್ವಲ್ಪ ನಿಗೂಢ ಸ್ವಭಾವತಃ ಈ ವಾರದಲ್ಲಿ ನಾವು ನೋಡ್ಬೋದು. 12ರ ಅಧಿಪತಿ ಚತುರ್ಥ ಭಾವದಲ್ಲಿದ್ದಾರೆ. ಜೊತೆಗೆ 2ರ ಮತ್ತು 9ರ ಅಧಿಪತಿ ಕೂತಿರ್ತಕ್ಕಂಥದ್ದು ಷಷ್ಠ ಭಾವದಲ್ಲಿ. ಸ್ವಲ್ಪ ಮಟ್ಟಿಗೆ ಅಡಿಕ್ಟಿವ್ ನೇಚರ್ ಅಥವಾ ಆರೋಗ್ಯದ ವಿಚಾರ, ಹಣಕಾಸಿನಲ್ಲಿ ಸ್ವಲ್ಪ ಸಾಲಗಳು ವ್ಯಥೆ ಕಾಡ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ನಿಮ್ಮ ಪ್ರಯತ್ನದ ಮೂಲಕ ಬದಲಾವಣೆ ಬದಲಾವಣೆಯನ್ನು ತರ್ತಕ್ಕಂಥ ಒಂದು ವಾರ ಆಗಬಹುದು. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದರೋ ಏಕಾದಶ ಭಾವದಲ್ಲಿ ಕುಜ ರೆಟ್ರೋಗ್ರೇಡ್ ಆಗಿದ್ದರೂ ಸಹಿತವಾಗಿ ನಿಮಗೆ ಸಣ್ಣ ಪುಟ್ಟ ಲಾಭಗಳನ್ನು ತರ್ತದೆ. ರಾಹು ಸಪ್ತಮ ಸ್ಥಾನದಲ್ಲಿರೋದ್ರಿಂದ ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಕಿರಿಕಿರಿ ತೊಂದರು ಒಂದು ಕಾಂಪ್ರಮೈಸಿಂಗ್ ನೇಚರ್ ಬೆಳೆಸ್ತಕ್ಕಂಥದ್ದು ಇರ್ತದೆ. ಯಾಕೆಂದರೆ ಗುರುವಿನ 9ರ ಸ್ಥಾನದ ಒಂದು ನೋಟ ಕೂಡ ಲಗ್ನದ ಮೇಲಿದೆ. ಈಗ ಖಂಡಿತ ನಿಧಾನ ಅದು ಪ್ರಧಾನ ಆಗ್ತಕ್ಕಂಥದ್ದು ಕನ್ಯಾ ರಾಶಿಯವ್ರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಸೋಂಬೇರಿತನವನ್ನು ಬಿಟ್ಟು ಕೆಲಸದಲ್ಲಿ ತಲ್ಲೀನರಾಗ್ತಕ್ಕಂಥದ್ದು ಭಾಳ ಮುಖ್ಯ ಕನ್ಯಾ ರಾಶಿಯವ್ರಿಗೆ. ನಿಮ್ಮ ಪ್ರಯತ್ನದ ಮೂಲಕ ಈ ವಾರದಲ್ಲಿ ಗೆಲುವು ಸಾಧ್ಯತೆ ಇರ್ತದೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಫ್ಲಕ್ಚುಯೇಟಿಂಗ್ ಬರ್ಬೋದು. ಸಾಧ್ಯವಾದಷ್ಟು ಸರಸ್ವತಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ. ಹಾಗೆ ಜೊತೆಗೆ ನೀವು ಮಾಡ್ತಕ್ಕಂಥ ಕೆಲಸ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಇದರಿಂದ ಸ್ವಲ್ಪ ಕೊಂಚ ನಿರಾಳತೆ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ತುಲಾರಾಶಿಯವರಿಗೆ ತುಲಾರಾಶಿ ಈ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು ಇರುತ್ತೆ ನೋಡಿ. ತುಲಾ ರಾಶಿಯ ಅಧಿಪತಿ ಆಗಿರ್ತಕ್ಕಂಥದ್ದು ಪಂಚಮ ಸ್ಥಾನ, ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ಅಂತ ನೋಡಿ. ದೈವಿಕ ಮನೋಭಾವ ಬರ್ತಕ್ಕಂಥದ್ದು ಇರ್ತದೆ. ನಿಮ್ಮ ಕೆಲಸಗಾರರು ನಿಮ್ಮೊಟ್ಟಿಗೆ ಉತ್ತಮ ಬಾಂಧವ್ಯ ಸಹಕಾರವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಮೋಸನೂ ಮಾಡ್ಬೋದು, ಎಚ್ಚರಿಕೆ. ಅಷ್ಟಮಾಧಿಪತಿ ಅಂತ ನೋಡಿದ್ವಿ, ಯಾಮಾರಿದ್ರೆ ಮೋಸನೂ ಹೋಗ್ತದೆ. ಚೂರು ಅದರ ಬಗ್ಗೆ ಎಚ್ಚರಿಕೆ ಕಾಳಜಿ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ವ್ಯಾಪಾರ ವಹಿವಾಟುಗಳು ಸರ್ವೇ ಸಾಮಾನ್ಯವಾಗಿ ಸಾಧಾರಣ, ಒಂದು ದಿವಸ ಚೆನ್ನಾಗಿ ನಡೀತದೆ, ಒಂದು ದಿವಸ ಡಲ್ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ನೋಡಿ, ನಿಮ್ಮ ನಷ್ಟಾಧಿಪತಿ ಎರಡರ ಸ್ಥಾನದಲ್ಲಿದ್ದಾಗ ಚೂರು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು ಇರುತ್ತೆ. ಕೇತುವಿನ ಒಂದು ಉಪಟಳವನ್ನು ತಪ್ಪಿಸ್ಕೊಳ್ಳಿ. ಕೇತು ಒಮ್ಮೊಮ್ಮೆ ನಿಮಗೆ ಶುಭವನ್ನು ಕೊಡ್ಬೋದು. ಆ 12ರ ಸ್ಥಾನದಲ್ಲಿ ಆರೋಗ್ಯ ಅಭಿವೃದ್ಧಿ ಕೊಡ್ಬೋದು, ನಷ್ಟವನ್ನು ಕಟ್ಟು ಮಾಡ್ಬೋದು. ಆದರೂ ಸಹಿತವಾಗಿ ನೀವು ನಷ್ಟವನ್ನು ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಗಣಪತಿಯ ಆರಾಧನೆಯನ್ನು ಮಾಡಿ, 9 ವರ್ಷದ ಮನಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರೊವೈಡ್ ಮಾಡಿ, ಖಂಡಿತವಾಗಿ ನಿಮಗೆ ಶುಭ ಆಗ್ತಕ್ಕಂಥದ್ದಿರುತ್ತೆ. ಈ ವಾರ 50-50% ವಾರ ಖಂಡಿತವಾಗಿ ಶುಭ ಅಶುಭ ಎರಡೂ ಇರ್ತಕ್ಕಂಥದ್ದಿರುತ್ತೆ. ಡಿಪೆಂಡ್ ಅಪಾನ್ ನಿಮ್ಮ ಒಂದು ಶಕ್ತಿಯ ಮೇಲೆ ಇರ್ತಕ್ಕಂಥದ್ದು ನಾವು ನೋಡೋದು. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು 9ರ ಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿ ರೆಟ್ರೋಗ್ರೇಡ್ ನೀಚನಾಗಿದ್ದಾನೆ. ಆದರೂ ಸಹಿತ ವೃಶ್ಚಿಕ ರಾಶಿಯವರಿಗೆ ನೋಡಿ ಇಲ್ಲಿ ಬಲ ಹೀಗೆ ಚತುರ್ಥ ಭಾವದಲ್ಲಿ ಶುಕ್ರ ಇದ್ದಾನೆ. ನಷ್ಟಾಧಿಪತಿ 4, 7, 12ರ ಫಲಗಳನ್ನು ಶುಕ್ರವನ್ನು ಕೊಡ್ತಾ ಇದ್ದಾನೆ. ಇಲ್ಲಿ ನಿಮಗೆ ಮನೆಯ ವಿಚಾರ ಅಥವಾ ಈ ಒಂದು ವಾರದಲ್ಲಿ ಯಥೇಚ್ಛವಾಗಿ ತಲೆಯಲ್ಲಿ ಓಡ್ತಕ್ಕಂಥದ್ದು ವಾಹನದ ವಿಚಾರ ಜಾಸ್ತಿ ಆಗ್ತದೆ. ವ್ಯಾಪಾರದಲ್ಲಿ ಇನ್ನಷ್ಟು ಅಭಿವೃದ್ಧಿ ಮಾಡ್ಕೋಬೇಕು ಅಂತಕ್ಕಂಥ ಮನೋಭಾವನೆ ಜಾಸ್ತಿ ಆಗ್ತದೆ. ಜೊತೆಗೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಇನ್ನಷ್ಟು ದುಡಿಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ನೀವು ಎಲಸ್ಟೈಸ್ ಮಾಡೋದನ್ನು ಕಡಿಮೆ ಮಾಡಿ. ಯಾವುದಾದ್ರೂ ವಿಚಾರದಲ್ಲಿ ತುಂಬ ಎಲಸ್ಟೈಸ್ ಮಾಡಿ ಎದುರಾಳಿಗೆ ಕಿರಿಕಿರಿ ಆಗ್ತಕ್ಕಂಥ ಸಪ್ತಮ ಸ್ಥಾನ ಗುರು ಇದ್ದಾನೆ, ಸಂಗಾತಿಯೊಟ್ಟಿಗೆ ಡಿಬೇಟಿಂಗ್ ನೇಚರ್ ಜಾಸ್ತಿ ಆದ ಕಾಂಪ್ರಮೈಸ್ ಡಿಬೇಟಿಂಗ್ ನೇಚರ್ ಜಾಸ್ತಿ ಆಗ್ಬೋದು, ಅಥವಾ ಕೇಳಿದ್ದೇ ಕೇಳ್ತಕ್ಕಂಥದ್ದು ಮಾಡ್ಬೋದು. ಈ ವೃಶ್ಚಿಕ ರಾಶಿಯವರು ಸ್ವಲ್ಪ ಸಮಾಧಾನದ ವಾತಾವರಣವನ್ನು ಬೆಳೆಸ್ಕೋಬೇಕು.
ಮೂಲತಃ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥ ಸಮಯ ಬರ್ತದೆ. ಹಾಗಾಗಿ ತಾವು ವೃಶ್ಚಿಕ ರಾಶಿಯವರಿಗೆ ನೀವು ಸಮಾಧಾನದಿಂದ ಇದ್ದರೆ ಮಾತ್ರ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು, ವಾಹನ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆಗಳು ಈ ವಾರದಲ್ಲಿ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ರಿಂದ ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಧನುರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯಲ್ಲಿ ಸೂರ್ಯನಿದ್ದಾನೆ, 9ರ ಅಧಿಪತಿ. ಸೋಂಬೇರಿತನ ಕಾಡ್ತದೆ. ಆದರೂ ಸಹಿತವಾಗಿ 9ರ ಅಧಿಪತಿ ಭಾಗ್ಯಾಧಿಪತಿ ಲಗ್ನದಲ್ಲಿದ್ದಾಗ ಒಂದಷ್ಟು ಚುರುಕುತನ ಕೂಡ ಇರ್ತದೆ. ಜೊತೆಗೆ ಲಾಭಾಧಿಪತಿ ತೃತೀಯ ಭಾವ, ಕ್ರಿಯೇಟಿವ್ ಫೀಲ್ಡಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ, ತಮ್ಮ ಶ್ರಮದಿಂದ ಅಭಿವೃದ್ಧಿ ಬರ್ತಕ್ಕಂಥದ್ದಿರ್ತದೆ. ಷಷ್ಠಾಧಿಪತಿ ತೃತೀಯ ಭಾವದಲ್ಲಿ ಉಪಜಯ ಸ್ಥಾನ, 6ರ ಸ್ಥಾನದ ಅಧಿಪತಿ 3ರ ಒಂದು ಸಂಗಮವಿದ್ದಾಗ ಖಂಡಿತವಾಗಿ ಇದೊಂದು ವಿಶೇಷವಾಗಿರ್ತಕ್ಕಂಥ ಕಾಲ. ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. 10ರ ಅಧಿಪತಿ 12ರ ಸ್ಥಾನದಲ್ಲಿದ್ದಾಗ ವರ್ಕಿಗೋಸ್ಕರ, ನಿಮ್ಮ ಕೆಲಸಕ್ಕೋಸ್ಕರ ಸ್ವಲ್ಪ ಪ್ರಯಾಣವನ್ನು ಬೆಳೆಸ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಅದರ ವಿಚಾರವಾಗಿ ಅಥವಾ ಸಂಗಾತಿಯ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು ಧನುರಾಶಿಯವರಿಗೆ. ಆದರೂ ಸಹಿತ ಧನುರಾಶಿಯವರಿಗೆ ಉತ್ತಮ ಕಾರ್ಯಗಳು, ಉತ್ತಮ ಕೆಲಸಗಳು ನಡೀತಕ್ಕಂಥ ಸನ್ನಿವೇಶಗಳು ಬರುತ್ತೆ. ನಿಮ್ಮ ಅಗತ್ಯವಾಗಿ ನೀವು ಮಾಡ್ತಕ್ಕಂಥ ಕೆಲಸ ರಾಯರ ಆರಾಧನೆ. ರಾಯರ ಆರಾಧನೆ ಮಾಡಿದಷ್ಟು ಶುಭ ಇರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಗುರುವಿನ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯ ಈ ವಾರದ ಭವಿಷ್ಯ ನೋಡಿ. ರಾಶಿಯಲ್ಲಿರ್ತಕ್ಕಂಥ ಶುಕ್ರ ಕುಂಭರಾಶಿಗೆ ಪ್ರವೇಶ ಮಾಡಿದ್ದಾನೆ, ಯೋಗಾಧಿಪತಿ ಅಂತ ಕೂಡ ಕರೆದು. ಧನಸ್ಥಾನಕ್ಕೆ ಹೋಗಿರೋದ್ರಿಂದ ಮ್ಯಾಕ್ಸಿಮಮ್ ನಿಮಗೆ ಶುಭ ಶುಭ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಮಕರ ರಾಶಿಯವ್ರಿಗೆ ಚಂದ್ರ ಲಾಭವನ್ನು ಮೊದಲ ವಾರದ ಮೊದಲನೇ ದಿನದಲ್ಲಿ ಸ್ವಲ್ಪ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ, ಅದರಿಗೆ ನಷ್ಟ ಆಗ್ತಕ್ಕಂಥದ್ದಿರುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ವ್ಯಾಪಾರ ವಹಿವಾಟುಗಳು ಕೂಡ ಸಣ್ಣ ಪುಟ್ಟ ಲಾಭಗಳನ್ನು ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಸೂರ್ಯಶಾಂತಿ ಅಗತ್ಯವಾಗಿ ಮಕರ ರಾಶಿಯವ್ರು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಶುಕ್ರ ಎರಡರ ಸ್ಥಾನದಲ್ಲಿದ್ದಾಗ ಸ್ವಲ್ಪ ಕುಟುಂಬಕ್ಕೋಸ್ಕರ ವ್ಯಯವನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ಕುಟುಂಬಕ್ಕೋಸ್ಕರ ಸಂತೋಷವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಕೂಡ ಇರ್ತದೆ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಈ ವಾರ ಲಾಭ ಹಾಗೆ ನಷ್ಟ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದರೋ ಸಾಧ್ಯವಾದಷ್ಟು ಸೂರ್ಯನ ಆರಾಧನೆ, ಸೂರ್ಯನೇ ಅರ್ಘ್ಯವನ್ನು ಕೊಟ್ಟು ಬೇಡ್ಕೊಳ್ತಕ್ಕಂಥದ್ದು. ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ ಎಕ್ಕದ ಆಹಾರವನ್ನು ಶಿವನಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಶಿವನ ಆರಾಧನೆಯನ್ನು ಮಾಡಿದಷ್ಟು ಶುಭ ಇರ್ತಕ್ಕಂಥದ್ದು ಮಕರ ರಾಶಿಯವ್ರಿಗೆ ತೋರಿಸುತ್ತೆ. ಸಾಧಾರಣ ಫಲಗಳಿರ್ತಕ್ಕಂಥದ್ದು ನಿಮಗೆ ಹೆಚ್ಚು ಅಭಿವೃದ್ಧಿ ಆಗ್ತಕ್ಕಂಥದ್ದು ಈ ವಾರ ತೋರಿಸ್ತದೆ. ಹಾಗೆ ಕುಂಭರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ರಾಶಿಯ ಅಧಿಪತಿ ರಾಶಿಯಲ್ಲೇ ಇದ್ದಾನೆ. ಜೊತೆಗೆ 4 ಮತ್ತು 9ರ ಅಧಿಪತಿ ಅಂತ ಕೂಡ ನೋಡಿದ್ವಿ. ಭಾಗ್ಯಸ್ಥಾನದಲ್ಲಿ ಅಂದರೆ ಭಾಗ್ಯಾಧಿಪತಿ ಕೇಂದ್ರಾಧಿಪತಿ ಆಗಿರ್ತಕ್ಕಂಥದ್ದು ನಿಮ್ಮ ಲಗ್ನದಲ್ಲಿದ್ದಾಗ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಶ್ರಮದಿಂದ ನಿಮ್ಮ ಬುದ್ಧಿವಂತಿಕೆಯಿಂದ ಅತ್ಯದ್ಭುತವಾಗಿರ್ತಕ್ಕಂಥ ಈ ಒಂದು ನಿಮಗೆ ವಾರ ಅತ್ಯದ್ಭುತವಾಗಿರ್ತಕ್ಕಂಥ ಸುದಿನದ ವಾರ. ಲಾಭಸ್ಥಾನದಲ್ಲಿ ಸಪ್ತಮಾಧಿಪತಿಯಾದ್ದಾನೆ, ಸಂಗಾತಿಯಿಂದ ಲಾಭವನ್ನು ನೋಡ್ತೀರಿ, ಎದುರಾಳಿಯಿಂದ ಲಾಭವನ್ನು ನೋಡ್ತಕ್ಕಂಥದ್ದಿದೆ. ಖಂಡಿತವಾಗಿ ನಿಮಗೆ ನಷ್ಟ ಪ್ರಮಾಣ ಕಡಿಮೆ ಆಗುತ್ತೆ, ಇದಷ್ಟೇ ಸತ್ಯ. ಇದಕ್ಕಿದ್ದಾಗೆ ನಷ್ಟ ಆಗ್ತಿತ್ತು ಗುರುಗಳೇ, ಖರ್ಚುಗಳು ಸಿಕ್ಕಾಪಟ್ಟೆ ಇತ್ತು ಗುರುಗಳೇ, ಮ್ಯಾಕ್ಸಿಮಮ್ ರಿಕವರಿ ಆಗಿಬಿಡ್ತದೆ. ಖಂಡಿತ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ವಿಪರೀತ ರಾಜಯೋಗ ತುಂಬ ಚೆನ್ನಾಗಿದೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ವಾರ ಕೂಡ ಆಗ್ತದೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವ್ರಿಗೆ ನೋಡಿ ಸ್ವಲ್ಪ ಮಟ್ಟಿಗೆ ಖರ್ಚುಗಳು ಜಾಸ್ತಿ ಆಗ್ಬಿಡುತ್ತೆ ಈ ವಾರ. ಇದ್ದಕ್ಕಿದ್ದಾಗೆ ಖರ್ಚುಗಳು, ಪ್ರಯಾಣಗಳು ಬರಬಹುದು ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ಇದ್ದಕ್ಕಿದ್ದಾಗೆ ಡಿಬೇಟಿಂಗ್ ನೇಚರ್ ಬರಬಹುದು. ಇವೆಲ್ಲದರಲ್ಲೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೀನರಾಶಿಯವ್ರಿಗೆ ಮುಖ್ಯ. ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಆಗ್ಬಿಡುತ್ತೆ ಮೀನರಾಶಿಯವ್ರಿಗೆ. ಏನು ಮಾಡಬೇಕು ಏನು ಬಿಡಬೇಕು ಅಂತಕ್ಕಂಥ ವ್ಯತ್ಯಾಸಗಳು ಕಷ್ಟ ಆಗ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಕನ್ಫ್ಯೂಸಿಂಗ್ ನೇಚರ್ನ ಕಡಿಮೆ ಮಾಡಿ. ಚಂದ್ರನ ಸ್ಥಾನ 9, 10, 11ರಲ್ಲಿ ಅದು ಹೋಗ್ತಕ್ಕಂಥದ್ದು, ಸ್ವಲ್ಪ ಕೆಲಸದ ಒತ್ತಡ ಇರ್ತಕ್ಕಂಥದ್ದು, ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆದಷ್ಟು ಕೂಡ ಮೀನರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ ಈ ವಾರ. ಖಂಡಿತವಾಗಿ ನಿಮ್ಮ ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು ಇರುತ್ತೆ. ಆಗಿಂದಾಗೆ ನನ್ನ ಅನಾಸಿ ಪ್ರಕಾರ ಸಾಧ್ಯವಾದಷ್ಟು ಮೀನರಾಶಿಯಲ್ಲಿರ್ತಕ್ಕಂಥವ್ರು ತುಂಬ ಕಾರ್ಮಿಕರು, ತುಂಬ ಬಡವರಿದ್ದಾರೆ ಎಂದಾಗ ಅವ್ರಿಗೆ ಏನಾದರೂ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ನಾನು ನೋಡೋದು. ಇಷ್ಟು ವಾರದ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಮ್ಮ ಚಾನಲ್ ಇನ್ನು ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.